ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿಯಿಂದ ವೈಭವವಾಗಿ ನಡೆದ ಕುರುಕ್ಷೇತ್ರ ನಾಟಕ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Tumakuru ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆಯಲ್ಲಿ ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಕುರುಕ್ಷೇತ್ರ ನಾಟಕ ಮೊದಲನೇ ವರ್ಷ ವೈಭವವಾಗಿ ಅಭಿನಯಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕ ರಂಗಭೂಮಿ ಕಲಾವಿದರು, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರಕೆರೆ ಶಂಕರಣ್ಣ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಪ್ರಸನ್ನಕುಮಾರ್ ಟಿಡಿ ಇವರ ನೇತೃತ್ವದಲ್ಲಿ ವ್ಯವಸ್ಥಾಪಕರಾದ ಕರ್ಣನ ಪಾತ್ರದಲ್ಲಿ ಅಭಿನಯಿಸಿದ ಅಂಜನ್ ಕುಮಾರ್, ಹಾರ್ಮೋನಿಯಂ ಸಂಗೀತ ನಿರ್ದೇಶಕರಾದ ಎಚ್ ಮಂಜುನಾಥ್ ಅವರ ಸಾರಥ್ಯದಲ್ಲಿ ಮರನಾಯ್ಕನಹಳ್ಳಿ ಇಂಜಿನಿಯರ್ MG Krishnappa, LIC Doddaraju, Tovinakere ಗ್ರಾಮ ಪಂಚಾಯಿತಿ ಮತ್ತು ಸದಸ್ಯರು, SDMC ಶಾಲಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆ ಎಲ್ಲರೂ ಸೇರಿ ನಾಟಕವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ದಿನ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ತೋವಿನಕೆರೆಯಲ್ಲಿ ಕುರುಕ್ಷೇತ್ರ ಅಥವಾ ಶ್ರೀಕೃಷ್ಣನ ಸಂಧಾನ ಎಂಬುವ ಒಂದು ಸುಂದರ ಪೌರಾಣಿಕ ನಾಟಕವನ್ನು ನಮ್ಮ ತೋವಿನಕೆರೆಯ ಗ್ರಾಮದಲ್ಲಿ ತೋವಿನಕೆರೆ ಎಲ್ಲ ಸಮಸ್ತ ಗ್ರಾಮಸ್ಥರ ಸಹಕಾರ ಪ್ರೋತ್ಸಾಹದೊಂದಿಗೆ ಎಲ್ಲ ಸಮಸ್ತ ಕಲಾವಿದರೊಂದಿಗೆ ನಾವು ಇವತ್ತು ಅಭಿನಯ ಮಾಡ್ತಿದ್ದೇವೆ. ಅದರಲ್ಲಿ ನಾನು ಶ್ರೀಕೃಷ್ಣನ ಪಾತ್ರವನ್ನು ಮಾಡ್ತಿದ್ದೇನೆ. ನಮಗೆ ಇಲ್ಲಿ ಹೆಚ್ಚು ಈ ಭಾಗದಲ್ಲಿ ಕುರುಕ್ಷೇತ್ರ ತುಂಬ ಈ ಬಾರಿ ಸಾಕಷ್ಟು ನಾಟಕಗಳು ನಡೀತಾ ಇದೆ. ಶ್ರೀಕೃಷ್ಣ ಸಂಧಾನ, ಕುರುಕ್ಷೇತ್ರ ಅನ್ನೋ ಒಂದು ನಾಟಕಗಳು ತುಂಬ ನಡೀತಾ ಇದೆ. ಇದು ನಿಜಕ್ಕೂ ಈಗಿನ ಯುವ ಪೀಳಿಗೆಗೆ ಬೇಕಾಗ್ತಿದೆ. ಏನು ಈ ಇವತ್ತಿನ ಧಾರಾವಾಹಿಗಳಲ್ಲಿ 1 ಗಂಟೆ 2 ಗಂಟೆ ಕೂತ್ರೆ ಬೇಜಾರಾಗ್ತಿರ್ತದೆ. ಬಟ್ ನಮ್ಮ ನಾಟಕನ ಇವತ್ತು ಬೆಳಿಗ್ಗೆ ಸಂಜೆ 9ರಿಂದ ಬೆಳಿಗ್ಗೆ 6 ಗಂಟೆವರೆಗೆ ಕೂತು ನೋಡೋ ಅಂಥ ಪೇಷನ್ಸ್ ಇರುವಂಥದ್ದು ಈ ಕುರುಕ್ಷೇತ್ರಕ್ಕೆ. ಎಲ್ಲರೂ ಭಾಳ ಆಸಕ್ತಿಯಿಂದ ಕೂತು ಜನ ನೋಡ್ತಿದ್ದಾರೆ ಇವತ್ತು ನಾಟಕನ. ಇವತ್ತು ಈ ಡಿಜಿಟಲ್ ಕಂಪ್ಯೂಟರ್ ಇದ್ದಲ್ಲೂ, ಇಂಥ ಡಿಜಿಟಲ್ ಕಂಪ್ಯೂಟರ್ ಇದ್ದಲ್ಲೂ ಸಹ ನಾಟಕಗಳಿಗೆ ಮತ್ತು ಈ ಪೌರಾಣಿಕ ಪಾತ್ರಗಳನ್ನ ನೋಡಲಿಕ್ಕೆ, ಈ ಕಥೆಯ ಸಾರವನ್ನು ಮತ್ತು ಕುರುಕ್ಷೇತ್ರವನ್ನು ತಿಳ್ಕೊಳ್ಳಿಕ್ಕೆ ಜನ ಆಸಕ್ತರಾಗ್ತಿದ್ದಾರೆ ಅಂದರೆ ನಿಜಕ್ಕೂ ಭಾಳ ಖುಷಿ ಆಗ್ತಿದೆ. ಹಾಗಾಗಿ ನಾವು ನಮ್ಮ ತೋವಿನಕೆರೆಯ ಸಮಸ್ತ ಜನತೆಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಅವರೆಲ್ಲರ ಸಹಕಾರ ಪ್ರೋತ್ಸಾಹ ಇದೆ. ಹಾಗಾಗಿ ನಮ್ಮ ಎಲ್ಲ ತೋವಿನಕೆರೆ ಎಲ್ಲ ಕಲಾಭಿಮಾನಿಗಳಿಗೆ, ಎಲ್ಲ ಕಲಾರಸಿಕರಿಗೆ, ಎಲ್ಲ ಬಂಧುಗಳಿಗೆ ಇದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮನ, ಈ ನಾಟಕವನ್ನು ಯಶಸ್ವಿಗೊಳಿಸಿದ್ದಾರೆ. ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ನಮ್ಮ ಶ್ರೀ ಮಾರುತಿ ಕೃಪಾಪೋಷಿತ ನಾಟಕ ಮಂಡಳಿಯ ಪರವಾಗಿ ಹಾರ್ದಿಕವಾಗಿ ಅಭಿನಂದನೆಗಳನ್ನ, ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ಅವರಿಗೆ ಸ್ವಾಗತವನ್ನು, ಸುಸ್ವಾಗತವನ್ನು ನಮ್ಮ ಮಾರುತಿ ಶ್ರೀ ಕೃಪಾಪೋಷಿತ ನಾಟಕ ಮಂಡಳಿಯಿಂದ ಕರೆಯನ್ನು ನೀಡ್ತಿದ್ದೇನೆ.